ಈ ಮೊದಲು ತಮಗೆಲ್ಲರಿಗೂ ಹೇಳಿದ ಹಾಗೆ ಒಂದು ಪ್ರಿವ್ಯೂ ಮೋಡಲ್ಲಿ ಮತ್ತು ಟೆಸ್ಟ್ ಮೋಡಲ್ಲಿ ನಾನು ಲೈವಲ್ಲಿದ್ದೇನೆ. ಇದು ಏನಪ್ಪ ಅಂತಂದರೆ 5ನೇ ತಾರೀಕಿಗೆ ಟೆಲಿಕಾಸ್ಟ್ ಆಗುತ್ತೆ, ಇವತ್ತಾಗೋದಿಲ್ಲ. ಬಟ್ ಇವತ್ತು ಲೈವಿಗೆ ಬಂದಿರುವಂಥ ಉದ್ದೇಶ ಏನು ಅಂತ ನಮಗೆ ಯಾವುದು ಸಾಫ್ಟ್ವೇರ್ಗಳೇನಪ್ಪ ಅಂತಂದರೆ ಸೆಟ್ ಆಗ್ತಾಯಿಲ್ಲ ಅನ್ನುವಂಥದ್ದು ನಮಗೆ ಒಂದು ಸಮಸ್ಯೆ ಇದೆ. ಸೊ ಹೀಗಾಗಿ ಏನಪ್ಪ ಅಂತಂದರೆ ನಾವು ಈಗ Someone has accessed. Don't share the screen using the Google.